ನಾವೀಗ ತುಂಗಭದ್ರಾ ಜಲಾಶಯದ ಎಡಭಾಗದಲ್ಲಿದ್ದೀವಿ. ಅಲ್ಲಿ ಬಲಗಡೆ ಜಲಾಶಯ ಇದೆ. ಇದು ಒಂದು ಸ್ಮಾರಕ. ಬಹುತೇಕರಿಗೆ ಇದು ಏನು ಅಂತ ಗೊತ್ತಿಲ್ಲ. ಈ ಜಲಾಶಯ ನಿರ್ಮಾಣ ಮಾಡಬೇಕಾದ್ರೆ ಯಾವ ಕಾರ್ಮಿಕರು ಅವರು ಪ್ರಾಣ ತ್ಯಾಗ ಮಾಡಿದ್ರಲ್ಲ, ಅವರ ಒಂದು ನೆನಪಿಗಾಗಿ ಇದನ್ನು ಇಲ್ಲಿ ನೆಟ್ಟಿದ್ದಾರೆ. ದೊಡ್ಡ ಒಂದು ಕಲ್ಲಿನ ಇದು ಪ್ರತಿಮೆ ಇದು. ನಾಲ್ಕು ಕಡೆ ಬೇರೆ ಬೇರೆ ಭಾಷೆಗಳಲ್ಲಿ ಇದೆ ಇದು. ಇಲ್ಲಿ ಕನ್ನಡ, ಈ ಕಡೆ ನೋಡಿದ್ರೆ ನೀವು ಹಿಂದಿ ನೋಡ್ಬೋದು, ಆ ಭಾಗದಲ್ಲಿ ತೆಲುಗು ಇದೆ. ತೆಲುಗು. ತುಂಗಭದ್ರಾ ಪ್ರಾಜೆಕ್ಟ್ ನಿರ್ಮಾಣ మందు ప్రాణములు కోల్పోయిన ಶ್ರಾಮಿಕల ಜ್ಞಾಪಕಾರ್ಥಂ ಅಂತೇಳಿ. ನೋಡಿ ಇಲ್ಲಿ ಇದು ಈ ಶ್ರಮಿಕರ ಗುರುತು ಅಂದರೆ ಕರಣೆ, ಮತ್ತು ಇದು ಪಿಕಾಸಿ, ಅಂದರೆ ಅವರ ಆಯುಧಗಳನ್ನ ಕೆತ್ತಿದ್ದಾರೆ. ಇದು ಇಂಗ್ಲೀಷಲ್ಲಿರೋಂಥದ್ದು. ನೋಡಿ ಇಲ್ಲಿ ಸುತ್ತಿಗೆ ಇದೆ, ಅಲ್ಲಿ ಸ್ಪಾನರ್ ಇದೆ. ನೋಡಿ, ತುಂಬ ಒಳ್ಳೆಯ ಸ್ಮಾರಕ, ಭಾಳ ಅದರ ಬ್ಯೂಟಿಫುಲ್ ಆಗಿದೆ. ಮತ್ತು ಒಂದು ನೋಡಿದ್ರೆ ಒಂದು ಗೌರವ ಬರ್ತದೆ ಇದನ್ನು ನೋಡಿದ್ರೆ, ಅಷ್ಟು ಚೆನ್ನಾಗಿದೆ ಇದು. ನೋಡಿ ಇಲ್ಲೆಲ್ಲ ಈ ಸಿಂಬಲ್ಗಳನ್ನ ಕೆತ್ತಿದ್ದಾರೆ. ಎಷ್ಟು ಜನ ಕಾರ್ಮಿಕರು ಇದರಲ್ಲಿ ಜೀವ ಕಳ್ಕೊಂಡ್ರು ಅವ್ರಿಗೆಲ್ರಿಗೂ ನಮ್ಮದು ಒಂದು ನಮನಗಳು.